ಆ ಶಿಟ್, ಇದು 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 ಫೋಟೋ sir sir sir.
ಮಾಡಿಕೊಳ್ಳೋ ಮೊದಲು ಅವರು ಡೆತ್ ನೋಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಆ ಡೆತ್ ನೋಟ್ ನೋಟಲ್ಲಿ ನೇರವಾಗಿ ನಾಲ್ಕು ಜನರ ಹೆಸರು ಹೇಳಿದ್ದಾರೆ. ಎರಡು ಜನ ಶಾಸಕರು, ತೆನ್ನೀರ ಮೈನಾ, ಇನ್ನೊಬ್ಬ ಹರೀಶ್ ಪೂವಯ್ಯ, ಫೋಟೋ ಎಲ್ಲ ಪತ್ರಿಕೆಗಳಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಮಾನಸಿಕ ಹಿಂಸೆ ಆಗಿದೆ ಅನ್ನುವಂಥದ್ದನ್ನ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಆದರೆ ಪೊಲೀಸ್ನವರು ಪ್ರಭಾವಕ್ಕೆ ಒಳಗಾಗಿ ಕೇವಲ ಒಬ್ಬನ ಮೇಲೆ ಮಾತ್ರ ಎಫ್ I R ಮಾಡಿ ಕೈ ತೊಳ್ಕೊಂಡಿದ್ದಾರೆ. ಖಂಡನಾರ್ಹ. ಇದರ ವಿರುದ್ಧ ನಾವು ಇಲ್ಲೂ ಪ್ರತಿಭಟನೆ ಮಾಡ್ತೀವಿ. ನಾನು ಬೆಂಗಳೂರಲ್ಲಿ ನಮ್ಮ ಎಲ್ಲ ರಾಜ್ಯ ನಾಯಕರಿಗೂ ಹೇಳಿದ್ದೀನಿ, ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಒಬ್ಬ ಅಮಾಯಕನ ಪ್ರಾಣ ತೆಗೆದಿದ್ದಾರೆ, ಇದಕ್ಕೆ ಯಾವುದೇ ಕ್ಷಮೆ ಇಲ್ಲ, ಅವರು ಶಿಕ್ಷೆ ಅನುಭವಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅವರು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ರೀತಿ ಪೊಲೀಸರು ಒಬ್ಬನ ಅಮಾಯಕನ ಪ್ರಾಣ ಹೋದ್ರು ಇವರಿಗೆ ಕಾನೂನು ಪ್ರಕಾರ ನಡ್ಕೊಳ್ಳಿಕ್ಕೆ ಬರೋದಿಲ್ಲ ಅಂದ್ರೆ ಇಲ್ಲಿ ಎಂತ ಆಡಳಿತ ಇದೆ ಅನ್ನೋದು ಗೊತ್ತಾಗ್ತದೆ. ಗೃಹ ಮಂತ್ರಿಗಳು ಎಲ್ಲ ಆದ್ಮೇಲೆ ಒಂದು ಹೇಳಿಕೆ ಕೊಡೋದು, ಅವ್ರಿಗೆ ಏನು ಗೊತ್ತೇ ಇರೋದಿಲ್ಲ. ವೈಯಕ್ತಿಕವಾಗಿ ನಾನು ಅವ್ರನ್ನ ಚೆನ್ನಾಗಿ ಬಲ್ಲೆ, ಆದ್ರೆ ಇದಕ್ಕೆ ಏನು ಮಾಡೋದಿಲ್ಲ. ಬಟ್ ಗುಡ್ ಫಾರ್ ನಥಿಂಗ್ ಅಂತ ಹೇಳುವಂತ ಹೋಮ್ ಮಿನಿಸ್ಟರ್ ಒತ್ತಾಯ ಅವರು ಎಲ್ಲರ ಮೇಲೆ ಎಫ್ I R ಆಗಿ ಬಂಧಿಸ್ಬೇಕು, ಅದೇ ಒತ್ತಾಯ. ಅಲ್ಲ, ಕಂಪ್ಲೇಂಟು ಇಲ್ಲಿ ನಮ್ಮ ಪ್ರತಿಭಟನೆಯನ್ನ ಇದು ಮಾಡಿ ಇಲ್ಲಿ ಕೊಟ್ಟಿದ್ದೇವೆ. ಇನ್ಸಿಡೆಂಟ್ ಆಗಿದ್ದು ಬೆಂಗಳೂರಲ್ಲಿ, ಅಲ್ಲೇ ಆಗ್ಬೇಕು. ನಾಲ್ಕು ಜನರ ಮೇಲೆ. Okay, thank you.
Post mortem ಆಯಿತು.